ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ನಟಿ ranya rao ಜೈಲು ಪಾಲಾಗಿದ್ದಾರೆ. ಒಂದ್ ಕಡೆ DRI, ಮತ್ತೊಂದ್ ಕಡೆ CBI ಅಧಿಕಾರಿಗಳು ರನ್ಯಾಳ ಬಂಗಾರದ ರಹಸ್ಯ ಜಾಲವನ್ನ ಭೇದಿಸುತ್ತಿದ್ದಾರೆ. ಇದರ ಮಧ್ಯೆ ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ರನ್ಯಾಗೆ 12 ಎಕರೆ ಸರ್ಕಾರಿ ಭೂಮಿ ಕೊಟ್ಟಿರೋದು ರಾಜಕೀಯ ತಿರುವು ಪಡೆದಿದೆ. ರನ್ಯಾ ಸ್ಮಗ್ಲಿಂಗ್ ಕೇಸ್ನಲ್ಲಿ ಅಧಿಕಾರಿಗಳು, ಸಚಿವರ ಹೆಸರು ಕೂಡ ಕೇಳಿ ಬರ್ತಿದ್ದು, ಅಧಿವೇಶನದಲ್ಲಿ ಇವತ್ತು ದೊಡ್ಡ ಜಟಾಪಟಿಯೇ ನಡೆದು ಹೋಯಿತು.
ಯಾವ ಮಂತ್ರಿನೂ ಇನ್ವಾಲ್ವ್ ಆಗಿಲ್ಲ, ಯಾವುದಕ್ಕೂ ಸಂಬಂಧ ಇಲ್ಲ. ಕಾನೂನೇನಿದೆ, ಕಾನೂನು ಪ್ರಕಾರ ಯಾರ ತನಿಖಾಧಿಕಾರಿಗಳು ಮಾಡ್ತಾರೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ.
Ranya Rao ವಿಚಾರದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಮಧ್ಯೆ ಇದೀಗ ದೊಡ್ಡ ಸಮರವೇ ಶುರುವಾಗಿದೆ. ಶಿರಾಗೇಟ್ನಿಂದ ಶುರುವಾದ ಗಲಾಟೆ ಅಧಿವೇಶನದವರೆಗೂ ಬಂದು ನಿಂತಿದೆ. ರನ್ಯಾಗೆ ಬೊಮ್ಮಾಯಿ ಸರ್ಕಾರ 12 ಎಕರೆ ಭೂಮಿ ಮಂಜೂರು ಮಾಡಿದ್ದು, ಸ್ಮಗ್ಲಿಂಗ್ಗೆ ಅಧಿಕಾರಿಗಳ ಸಹಕಾರ, ಸಚಿವರ ಸಾಥ್, ಹೀಗೆ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ವಾಗ್ದಾಳಿಯ ಸುರಿಮಳೆಯೇ ಆಗ್ತಿದೆ. ಕಾಂಗ್ರೆಸ್ ಪ್ರಭಾವಿ ಸಚಿವರ ಕೈವಾಡ ಎಂಬ ಬಿಜೆಪಿಯದ್ದು ಆಧಾರರಹಿತ ಆರೋಪ ಅಂತಿದೆ ಕಾಂಗ್ರೆಸ್. ರನ್ಯಾಗೆ ಸಚಿವರಿಂದಲೇ ಕುಮ್ಮಕ್ಕು ಎಂಬ ಆರೋಪಕ್ಕೆ ಟಕ್ಕರ್ ನೀಡಿರುವ ಕಾಂಗ್ರೆಸ್, ರನ್ಯಾಗೆ ಜಮೀನು ಮಂಜೂರು ಆಗಿದ್ದೇ ಬಿಜೆಪಿ ಸರ್ಕಾರದಿಂದ ಎಂದು ಟಾಂಗ್ ನೀಡಿದೆ. ಕೇಸ್ ಬಗ್ಗೆ ಪಾರದರ್ಶಕ ತನಿಖೆ ಆಗಬೇಕು ಅನ್ನೋದು ಬಿಜೆಪಿ ಆಗ್ರಹ. ಸಿಬಿಐ ತನಿಖೆ ಮಾಡ್ತಿದೆ, ಎಲ್ಲದಕ್ಕೂ ಉತ್ತರ ಸಿಗಲಿದೆ ಅಂತಿದೆ ಕಾಂಗ್ರೆಸ್. ಪೊಲೀಸರ ಕೃಪಾಕಟಾಕ್ಷ ಅನ್ನೋದು ಬಿಜೆಪಿ ಆರೋಪ. ಪ್ರೋಟೋಕಾಲ್ ಬಗ್ಗೆಯೂ ತನಿಖೆ ಆಗುತ್ತೆ ಅನ್ನೋದು ಕಾಂಗ್ರೆಸ್ ವಾದ. ರನ್ಯಾ ಕೇಸ್ ಹಿಂದೆ ಮಾಫಿಯಾ, ಹವಾಲಾ, ಸ್ಮಗ್ಲಿಂಗ್ ವಾಸನೆ ಬಡೀತಿದೆ ಅನ್ನೋದು ಬಿಜೆಪಿ ಆರೋಪ. ತನಿಖೆಯಿಂದ ಎಲ್ಲಾ ಸತ್ಯ ಹೊರಬರುತ್ತೆ ಅನ್ನೋದು ಕಾಂಗ್ರೆಸ್ ವಾದ. ಪ್ರಕರಣದ ಹಿಂದೆ ಬಹುದೊಡ್ಡ ಜಾಲವಿದೆ ಎಂಬ ಬಿಜೆಪಿ ಆರೋಪಕ್ಕೆ ತಪ್ಪಿತಸ್ಥರನ್ನ ಬಿಡೋದಿಲ್ಲ ಎಂದು ಟಕ್ಕರ್ ಕೊಟ್ಟಿದೆ ಕಾಂಗ್ರೆಸ್. ರನ್ಯಾ ಅರೆಸ್ಟ್ ಆದ್ಮೇಲೂ ಕೆಲ ಸಚಿವರಿಗೆ ರನ್ಯಾ ಕರೆ ಮಾಡಲು ಯತ್ನಿಸಿದ್ದಾರೆ ಎಂಬ ಬಿಜೆಪಿ ಆರೋಪಕ್ಕೆ ಟಾಂಗ್ ಕೊಟ್ಟಿರುವ ಕಾಂಗ್ರೆಸ್, DRI CBI ತನಿಖೆ ಮಾಡುತ್ತಿದೆ, ಗೊತ್ತಾಗುತ್ತೆ ಎಂದಿದೆ ಸರ್ಕಾರ.
ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಎಪಿಸೋಡ್ನಲ್ಲಿ ಅರೆಸ್ಟ್ ಆಗಿರ್ತಕ್ಕಂಥ ranya rao ಅವರ ಹಿಂದೆ ಅನೇಕ ಘಟಾನುಘಟಿಗಳು ಇದ್ದಾರೆ ಅನ್ನುವ ಅಂಶಗಳು ಹೊರಗೆ ಬರ್ತಾ ಇದೆ. ಇದರಿಂದ ಘಟಾನುಘಟಿಗಳು ಇದ್ದಾರೆ, ಕೆಲವು ಸಚಿವರಿದ್ದಾರೆ ಅನ್ನುವ ಮಾಹಿತಿ ಕೂಡ ಹೊರಗೆ ಬರ್ತಾ ಇದೆ.
ತನಿಖೆಗೆ ಆದೇಶ ಆಗಿದೆ, CBIನವರು ತನಿಖೆ ಮಾಡ್ತಿದ್ದಾರೆ. ಅದರಲ್ಲಿ ಯಾರ್ದು ಬಂದಿದೆ, ಏನು ಬಂದಿದೆ, ಅವ್ರಿಗೆ ಇನ್ವಾಲ್ವ್ಮೆಂಟ್ ಏನಿದೆ ಅದೆಲ್ಲ ತನಿಖೆನಲ್ಲಿ ಬರಬೇಕಲ್ಲ. ತನಿಖೆನಲ್ಲಿ ಬರೋ ತನಕ ಏನು ಹೇಳೋಕ್ಕಾಗಲ್ಲ, ನಮಗೂ ಏನು ಫೀಡ್ಬ್ಯಾಕ್ ಇಲ್ಲ.
Ranya Rao ಕೇಸಲ್ಲಿ ಕೆಲವು ಕಾಂಗ್ರೆಸ್ ಮಂತ್ರಿಗಳಿಗೆ ಅವಳು ಫೋನ್ ಮಾಡಿದ್ದು, ranya rao ಅವರು ಫೋನ್ ಮಾಡಿ ಬಚಾವಾಗ್ಲಿಕ್ಕೆ ಆಗಿದ್ದು ನಮಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಅದರೊಂದಿಗೆ 2-3 ಮಿನಿಸ್ಟರ್ ಸಹ, ಕಾಂಗ್ರೆಸ್ನ ಮಿನಿಸ್ಟರ್ ಸಹ ಅವಳನ್ನ ಬಚಾವ್ ಮಾಡಲಿಕ್ಕೆ ಫೋನ್ಗಳನ್ನ ಇನ್ಫ್ಲುಯೆನ್ಸ್ ಎಲ್ಲ ಮಾಡ್ತಿದ್ದಾರೆ ಎಂಬುದು ಸಹ ಪಬ್ಲಿಕ್ ಡೊಮೇನ್ ಅಲ್ಲಿ ಮಾಹಿತಿಯಲ್ಲಿದೆ.
ಬಿಜೆಪಿಯವರಿಗೆ ಏನಾದ್ರು ಈ 2 ವರ್ಷದಲ್ಲಿ ಯಾವ್ದಾದ್ರು ಒಂದು ಜನಕ್ಕೆ ಉಪಯೋಗ ಆಗುವಂಥದ್ದನ್ನ ಚರ್ಚೆಗೆ ತಂದಿದ್ದಾರ ನೋಡಿ. 2 ವರ್ಷದಲ್ಲಿ JDSನವರು BJPಯವರು ಯಾವ್ದಾದ್ರು ಟೀಕೆ ಟಿಪ್ಪಣಿ ಈ ಥರದ ತೇಲ್ಸಿ ಮಾಡೋದು ಬಿಟ್ಟರೆ ಸರ್ಕಾರ ನಡೀತಾ ಇದೆ, ನೀವು ಹೋಗ್ತಾ ಇರೋ ದಾರಿ ಜನಕ್ಕೆ ಅನ್ಯಾಯ ಆಗುತ್ತೆ, ಇದನ್ನು ಮಾಡಿ ಅದನ್ನು ಮಾಡಿ ಅಂತ ಏನಾದ್ರು ಸಲಹೆ ಕೊಟ್ಟರೆ ನಾನು ಯಾವುದೂ ನೋಡಿಲ್ಲ.
ಚಿನ್ನದ ಸ್ಮಗ್ಲಿಂಗ್ ವಿಚಾರದಲ್ಲಿ ಈಗಾಗಲೇ ಹಲವರ ಹೆಸರುಗಳು ಬರ್ತಾ ಇದೆ ಅಂತೇಳಿ ನಾನು ಕೇಳ್ಪಟ್ಟಿದ್ದೇನೆ. ಆದರೆ ಇನ್ವೆಸ್ಟಿಗೇಷನ್ ನಡೀತಾ ಇರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಈಗ ಕೆಲವರು ಕೆಲವರ ಹೆಸರುಗಳನ್ನ ಹೇಳೋದು ಸರಿಯಲ್ಲ. ಅದರಿಂದ ನನಗೆ ಅದು ಸಂಪೂರ್ಣ ಹೊರಗಡೆ ಬರೋವರೆಗೂ ನಾವು ಅನುಮಾನಗಳನ್ನು ಯಾರ ಮೇಲೆಯೂ ವ್ಯಕ್ತಪಡಿಸತಕ್ಕಂಥದ್ದು ಸರಿಯಲ್ಲ.
ನಿನ್ನೆ ನಾನು ಕೆಲವು ಮಾಧ್ಯಮದಲ್ಲಿ ಗಮನಿಸಿದೆ. ನಾನು CEO KIADBಗೆ ಮಾತಾಡಿದೆ. ಅವರು ಪ್ರೊಸೀಡಿಂಗ್ಸನ್ನು ಕಳಿಸಿದ್ದಾರೆ. ಅದು ಪ್ರೊಸೀಡಿಂಗ್ಸು ಫೆಬ್ರವರಿ 2, 2023, ಅಂದರೆ ಹಿಂದಿನ BJP ಸರ್ಕಾರದ ಅವಧಿಯಲ್ಲಿ ಅದು ಅಲೋಕೇಶನ್ ಆಗಿದೆ.
ಈ ಮಧ್ಯೆ ರನ್ಯಾರಾವ್ಗೆ ಜಮೀನು ಮಂಜೂರು ಮಾಡಿದ್ದರ ವಿಚಾರವಾಗಿಯೂ ಪೊಲಿಟಿಕಲ್ ಫೈಟ್ ಜೋರಾಗಿದೆ. 2023ರಲ್ಲಿ ಬಸವರಾಜ ಬೊಮ್ಮಾಯಿ ಸಿಎಂ ಆಗಿದ್ದಾಗ ಕೈಗಾರಿಕಾ ಸಚಿವ ಮುರುಗೇಶ್ ನಿರಾಣಿ ಕಾಲದಲ್ಲಿ ಕೆಐಎಡಿಬಿಯಿಂದ ರನ್ಯಾರಾವ್ ಕಂಪನಿಗೆ 12 ಎಕರೆ ಜಮೀನು ಮಂಜೂರು ಮಾಡಲಾಗಿದೆ. ಶಿರಾ ಬಳಿ 12 ಎಕರೆ ಭೂಮಿ ಮಂಜೂರು ಆಗಿದ್ದು ಇನ್ನೂ ದುಡ್ಡು ಕಟ್ಟಿಲ್ಲ. ಈ ವಿಚಾರವೂ ಇದೀಗ ರಾಜಕೀಯ ಜಟಾಪಟಿಗೆ ಅಸ್ತ್ರವಾಗಿದೆ.
ಇರ್ಬೋದು, ಸಚಿವರು ಇದ್ದಾರೋ ಮಾಜಿ ಸಚಿವರು ಇದ್ದಾರೋ ಗೊತ್ತಿಲ್ಲ, ಯಾರಿದ್ದಾರೋ ಗೊತ್ತಿಲ್ಲ ಅದರಲ್ಲಿ. ಬಟ್ ಅಲಾಟ್ಮೆಂಟ್ ಆಗಿದೆ ಸ್ಟೇಟ್ ಲೆವೆಲಲ್ಲಿ. ಸ್ಟೇಟ್ ಲೆವೆಲಲ್ಲಿ ಅಲಾಟ್ಮೆಂಟ್ ಆಗಿ ಅದು ಹಣ ಕಟ್ಟಿಲ್ಲ, ಹಾಗಾಗಿ ಅದು ಅವರು ಲ್ಯಾಂಡು ಕೂಡ ತಗೊಂಡಿಲ್ಲ. ಆ ಮಧ್ಯದಲ್ಲಿ ಇದಾದ ಕೆಲವೇ ತಿಂಗಳಲ್ಲಿ, 2 ತಿಂಗಳಲ್ಲಿ ನಾನು ಬಂದೆ. ಬಂದಮೇಲೆ ಸ್ಥಳೀಯರಿಗೆ ಕೊಡಬೇಕು, ಯಾರಿಗೂ ಕೊಡಬಾರ್ದು ಅಂತೇಳಿ ಸ್ಟಾಪ್ ಮಾಡಿದ್ರು. ಅದು ಬಹುಶಃ ಅದು ಸರ್ಕಾರಕ್ಕೆ ತಿಳಿದಿರ್ತದೆ, ರೆಕಾರ್ಡ್ಸ್ ನೋಡಿದ್ರೆ ಗೊತ್ತಾಗ್ತದೆ.
ಅವರು 2022ರಲ್ಲಿ 12 ಎಕರೆ ಭೂಮಿ ಬೇಕು ಅನ್ನುವಂಥದ್ದನ್ನು ಒಂದು ಮನವಿಯನ್ನು ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ 12 ಎಕರೆ ಆ ಭೂಮಿ ಬರ್ತಾ ಇರೋದ್ರಿಂದ ಅವತ್ತಿನ ಲ್ಯಾಂಡ್ ಎಡಿಟೆಡ್ ಕಮಿಟಿಯ SS ಮತ್ತು ಇಂಡಸ್ಟ್ರಿ ಸೆಕ್ರೆಟರಿ ಅನ್ನುವಂಥ ಕಮಿಟಿ ಅದನ್ನು ಅಪ್ರೂವಲ್ ಮಾಡಿ ಸಿಂಗಲ್ ವಿಂಡೋ ತೊಗೊಂಡ್ಬಂದಿರ್ತಾರೆ. ಆ ಸಿಂಗಲ್ ವಿಂಡೋದಲ್ಲಿ 30 ಜನ ಹಿರಿಯ ಅಧಿಕಾರಿಗಳನ್ನು ಹೊಂದಿರುವಂಥ ತಂಡದಲ್ಲಿ ಆ ಪ್ರಾಜೆಕ್ಟದ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಅದನ್ನು ಅವರಿಗೆ ಆ ಸಂದರ್ಭದಲ್ಲಿ ಅಲಾಟ್ಮೆಂಟ್ ಮಾಡಿರ್ತಾರೆ.
ಯಾರು ಇದರ ಹಿಂದೆ ಇರುವಂತಹ ಸಚಿವರು?
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ವಿಧಾನಸಭೆಯಲ್ಲೂ ರನ್ಯಾರಾವ್ ಕೇಸ್ ಚರ್ಚೆಗೆ ಬಂತು. ಶೂನ್ಯ ವೇಳೆ ಪ್ರಕರಣ ಪ್ರಸ್ತಾಪಿಸಿದ ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಇದಕ್ಕೆ ಉತ್ತರ ಕೊಟ್ಟ ಗೃಹ ಸಚಿವ ಪರಮೇಶ್ವರ್, ಸಿಬಿಐ DRI ತನಿಖೆ ಮಾಡುತ್ತಿದೆ, ನಮ್ಮ ಪೊಲೀಸರ ಪಾತ್ರವೇನೂ ಇಲ್ಲ ಎಂದು ಸ್ಪಷ್ಟನೆ ಕೊಟ್ಟರು.
ಇದರ ಹಿಂದೆ ದೊಡ್ಡ ಪ್ರಮಾಣದ ಮಾಫಿಯಾ ಇದೆ, ಶಂಕೆ ಇದೆ. ಒಂದು ಹವಾಲದ ವದಂತಿಗಳನ್ನು ಕೂಡ ನಾವು ಕೇಳಲ್ಪಡ್ತಾ ಇದ್ದೀವಿ. ಬೇರೆ ಬೇರೆ ರಾಜ್ಯಗಳಿಗೆ ಈ ರೀತಿ ಸ್ಮಗ್ಲಿಂಗ್ ಮಾಡಲಿಕ್ಕೆ ಬೆಂಗಳೂರು ಕೇಂದ್ರ ಆಗಿದೆಯೇನೋ ಅನ್ನುವಷ್ಟರ ಮಟ್ಟಿಗೆ ಅನುಮಾನಗಳು ಹುಟ್ಟಲಿಕ್ಕೆ ಪ್ರಾರಂಭ ಆಗಿದೆ.
ಇಲ್ಲಿ ಸ್ಮಗ್ಲಿಂಗ್ ಆಗಿಲ್ಲ ಅಥವಾ ಅವರು ಯಾರೋ ಗೋಲ್ಡ್ ತಂದಿಲ್ಲ, ಅದೆಲ್ಲ ನಾವೇನು ಹೇಳಕ್ ಹೋಗೋದಿಲ್ಲ. ಆದರೆ ಈಗಾಗಲೇ ನಮಗೇನು ಯಾವುದೇ ಮಾಹಿತಿ ಇಲ್ಲ. ರಾಜ್ಯ ಸರ್ಕಾರಕ್ಕೆ DRIನವರಾಗಲಿ ಅಥವಾ ಈಗ CBI ಕೊಟ್ಟಿದ್ದೇವೆ ಅಂತೇಳಿ ಪತ್ರಿಕೆನಲ್ಲಿ ಬಂದು ನಮಗೇನು ಕಮ್ಯುನಿಕೇಶನ್ಸ್ ಇಲ್ಲ. ಹಾಗಂತ ಹೇಳಿ ಪೊಲೀಸ್ ಇಲಾಖೆಯವರು, ಪೊಲೀಸ್ ಅವರ ತಂದೆಯವರು director general police DGP ಇದ್ದಾರೆ, ಅವರು ಫೆಸಿಲಿಟೇಟ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ಅವ್ರ ವೆಹಿಕಲ್ಸ್ ಹೋಗಿತ್ತು, ಅಲ್ಲಿ ಪೊಲೀಸ್ನವರು ಸಹಾಯ ಮಾಡಿದ್ರು ಅಂತದ್ದೆಲ್ಲ, ಇದೆಲ್ಲ ತನಿಖೆ ಆಗಬೇಕು. CBIನವರು ತನಿಖೆ ವಹಿಸಿದ್ದಾರೆ ಅಂತ ಹೇಳಿದ್ದಾರೆ, ಅದು ತನಿಖೆ ಆಗಬೇಕು.
ಹಾಗಾಗಿ ನಾನು ಎರಡು ವಿಷಯಗಳನ್ನ ನಿಮ್ಮ ಮುಖಾಂತರ
ರಾಜಕೀಯ ಅಖಾಡದಲ್ಲೂ ಇದೀಗ ರನ್ಯಾ ಚಿನ್ನವೇ ಸೌಂಡ್ ಆಗ್ತಿದೆ. ಬಿಜೆಪಿಯವರು ಹೇಳ್ತಿರೋ ಆ ಮೂವರು ಸಚಿವರು ಯಾರು ಅನ್ನೋದಕ್ಕೆ ಮಾತ್ರ ಇನ್ನೂ ಯಾರಿಂದಲೂ ಸ್ಪಷ್ಟತೆ ಸಿಕ್ಕಿಲ್ಲ. ಹಾಗಾಗಿ ಇನ್ನಷ್ಟು ದಿನ ಇದೇ ಜಟಾಪಟಿ ಫಿಕ್ಸ್. Bureau report, News18.
ಇನ್ನು ನಟಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಮತ್ತೊಬ್ಬ ಲಾಕ್ ಆಗಿದ್ದಾನೆ. ಹೋಟೆಲ್ ಉದ್ಯಮಿ ಪುತ್ರ ತರುಣ್ ರಾಜ್ ಅನ್ನುವಾತನನ್ನ DRI ಅಧಿಕಾರಿಗಳು ಬಂಧಿಸಿದ್ದಾರೆ. ಇನ್ನೊಂದ್ ಕಡೆ ಇವತ್ತು ರನ್ಯಾಳನ್ನ DRI ಅಧಿಕಾರಿಗಳು ಕೋರ್ಟ್ಗೆ ಹಾಜರುಪಡಿಸಿದ್ರು. ವಿಚಾರಣೆ ವೇಳೆ ಜಡ್ಜ್ ಮುಂದೆ ರನ್ಯಾ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟು ತನಿಖಾಧಿಕಾರಿಗಳ ಮೇಲೆ ದೂರು ಕೊಟ್ಟ ಪ್ರಸಂಗವೂ ನಡೆಯಿತು.
ಕಣ್ಣಲ್ಲೇ ಸೆಳೆಯೋ ಕಣ್ಸನ್ನೇ ಸುಂದರಿ, ಅಂದಕ್ಕೂ ಚಂದಕ್ಕೂ ಸರಿಸಾಟಿ ಇಲ್ಲದಂಥ ವಯ್ಯಾರಿ. ಸೀರೆಯಲ್ಲೂ ಮಿಣಮಿಣಾ ಮಿಂಚ್ತಾಳೆ, ಮಾಡರ್ನ್ ಡ್ರೆಸ್ನಲ್ಲೂ ಕಣ್ಣು ಕುಕ್ತಾಳೆ. ಒಂದೊಂದು ಫೋಟೋದಲ್ಲೂ ಒಂದೊಂದು ಪೋಸ್. ವಾರಕ್ಕೊಮ್ಮೆ Dubai trip, jolly life, full enjoy ಅಂತಿದ್ಲು ಬಂಗಾರದ ಬಿಸ್ಕೆಟ್ ಬ್ಯೂಟಿ ರನ್ಯಾ. ದುಬೈನಿಂದ ಚಿನ್ನದಲ್ಲೇ ಮಿಂದೆದ್ದು ಬರ್ತಿದ್ದವಳು ಅದೇ ಬಲೆಗೆ ಬಿದ್ದು ವಿಲವಿಲ ಒದ್ದಾಡ್ತಿದ್ದಾಳೆ. ಬಗೆದಷ್ಟೂ ಬಯಲಾಗ್ತಿದೆ ಸ್ಮಗ್ಲಿಂಗ್ ರಾಣಿ ಜಾಲ. ಹೋಟೆಲ್ ಮಾಲೀಕರ ಮೊಮ್ಮಗನ ಜೊತೆ ಲಿಂಕ್. ಹೊನ್ನಿನ ಹಿಂದೆ ಬಿದ್ದ ಪಟಾಕಿ ಬ್ಯೂಟಿಯ ಒಂದೊಂದೇ ರಹಸ್ಯ ಬಯಲಾಗ್ತಿವೆ. ಮೈ ತುಂಬ ಚಿನ್ನ ಬಚ್ಚಿಟ್ಕೊಂಡು ದುಬೈನಿಂದ ಹಾರಿ ಬಂದು ಖಾಕಿ ಬಲೆಗೆ ಬಿದ್ದಾಗಿದೆ. DRI ಅಧಿಕಾರಿಗಳ ಮುಂದೆ ನಂಗೇನೂ ಗೊತ್ತಿಲ್ಲ, ನಾನು ಅಂಥವಳಲ್ವೇ ಅಲ್ಲ ಅಂತಿದ್ದವಳು ಒಂದೊಂದಾಗಿಯೇ ಸತ್ಯ ಬಾಯ್ಬಿಟ್ಟಿದ್ದಾಳೆ. ದುಬೈನಲ್ಲಿ ಯಾರ ಜೊತೆ ಲಿಂಕ್ ಇತ್ತು ಅನ್ನೋದು ಗೊತ್ತಾಗಿದೆ. ranya rao ಜೊತೆ ನಿರಂತರ ಟಚ್ನಲ್ಲಿದ್ದ ತರುಣ್ ರಾಜ್ ಎಂಬಾತನನ್ನ ಅರೆಸ್ಟ್ ಮಾಡಿದ್ದಾರೆ. ಪ್ರತಿಷ್ಠಿತ ಹೋಟೆಲ್ ಮಾಲೀಕರ ಮೊಮ್ಮಗನಾಗಿರೋ ತರುಣ್ ಹಲವು ಬಾರಿ ರನ್ಯಾ ಜೊತೆ ದುಬೈಗೆ ಹೋಗಿ ಬಂದಿದ್ದಂತೆ. ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ಈತನದ್ದು ದೊಡ್ಡ ಮಟ್ಟದ ಪಾತ್ರವಿದೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಹೀಗಾಗಿ ತರುಣ್ ರಾಜನನ್ನ ವಶಕ್ಕೆ ಪಡೆದ DRI ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಿ 5 ದಿನಗಳ ಕಾಲ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ.
DRI drill, ಕಣ್ಣೀರಿಟ್ಟ Dubai baby. 3 ದಿನಗಳ ಕಾಲ ಕಸ್ಟಡಿಗೆ ಪಡೆದುಕೊಂಡಿದ್ದ ಅಧಿಕಾರಿಗಳು ಇವತ್ತು ಮಧ್ಯಾಹ್ನದವರೆಗೂ ರನ್ಯಾಗೆ ಡ್ರಿಲ್ ಮಾಡಿದ್ದಾರೆ. ರನ್ಯಾಗೆ ಹತ್ತಾರು ಪ್ರಶ್ನೆ ಮುಂದಿಟ್ಟು 3 ದಿನ ವಿಚಾರಣೆ ನಡೆಸಿದ್ರು. ಈ ವೇಳೆ ಗಳಗಳ ಕಣ್ಣೀರು ಹಾಕಿರೋ ನಟಿ ನನ್ನನ್ನ ಟ್ರ್ಯಾಪ್ ಮಾಡಿದ್ದಾರೆ ಅಂತ ಗೋಳಾಡಿದ್ದಾಳೆ. ಸದ್ಯ ರನ್ಯಾ ಫೋನ್, ಲ್ಯಾಪ್ಟಾಪ್ ಡೇಟಾವನ್ನ ಸಂಗ್ರಹಿಸಿದ್ದಾರೆ. ಯಾರು ಕರೆ ಮಾಡಿದ್ರು, ಹೆಚ್ಚು ಸಂಪರ್ಕಿತರು ಯಾರು, ಹಣಕಾಸು ವ್ಯವಹಾರ, ಬ್ಯಾಂಕ್ ಡೀಟೇಲ್ಸ್ ಪರಿಶೀಲನೆ ಮಾಡಿ ಮಾಹಿತಿ ಪಡೆದುಕೊಂಡಿದ್ದಾರೆ. ಚಿನ್ನದ ಚಿಣಿಮಿಣಿ ರನ್ಯಾಗೆ ಜೈಲೇ ಫಿಕ್ಸ್. ಜಡ್ಜಿ ಎದುರು ಬಂಗಾರಿ ಗಳಗಳ. ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ನಟಿ ranya rao ಜೈಲು ಪಾಲಾಗಿದ್ದಾರೆ. 3 ದಿನ ಕಸ್ಟಡಿ ಬಳಿಕ DRI ಅಧಿಕಾರಿಗಳು ಕೋರ್ಟ್ಗೆ ಹಾಜರುಪಡಿಸಿದ್ರು. ಈ ವೇಳೆ ಅಧಿಕಾರಿಗಳ ತನಿಖೆ ಬಗ್ಗೆ ಜಡ್ಜ್ ಪ್ರಶ್ನೆ ಮಾಡಿದ್ರು. ರನ್ಯಾ ಉತ್ತರ ಕೊಟ್ರು. ಏನಾದ್ರೂ ತೊಂದರೆ ಕೊಟ್ರ?
ಮಾನಸಿಕವಾಗಿ ಹಿಂಸೆ ಆಗ್ತಿದೆ.
ಏನಾದ್ರೂ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ರ?
ಹೊಡೆದಿಲ್ಲ, ಬಡಿದಿಲ್ಲ, ಕೆಟ್ಟದಾಗಿ ಬೈದಿದ್ದಾರೆ. ಕೆಟ್ಟದಾಗಿ ಬೈದಿದ್ರಿಂದ ನೋವಾಗಿದೆ. ಪ್ರಶ್ನೆಗಳಿಗೆ ಉತ್ತರ ಕೊಡದಿದ್ದಾಗ ಬೈತಾರೆ. ಉತ್ತರ ಕೊಡದಿದ್ದರೆ ಏನಾಗುತ್ತೆ ಗೊತ್ತಲ್ಲ ಅಂತ ಹೆದರಿಸುತ್ತಾರೆ.
ಹೀಗೆ ರನ್ಯಾ ಆರೋಪ ಮಾಡುತ್ತಲೇ DRI ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದ್ರು ಜಡ್ಜ್. ರನ್ಯಾ ಆರೋಪದ ಬಗ್ಗೆ ಏನ್ ಹೇಳ್ತೀರಿ?
ಕಸ್ಟಡಿಗೆ ಪಡೆದಾಗಿಂದಲೂ ತನಿಖೆಗೆ ಸಹಕರಿಸುತ್ತಿಲ್ಲ. ಯಾವುದೇ ರೀತಿಯ ಹಿಂಸೆ ಕೊಟ್ಟಿಲ್ಲ. ತನಿಖೆ ಎಲ್ಲವನ್ನೂ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ವಕೀಲರು ಹೇಳಿಕೊಟ್ಟಿರೋದನ್ನು ಹೇಳ್ತಿದ್ದಾರೆ.
ವಾದ ಪ್ರತಿವಾದಗಳನ್ನು ಆಲಿಸಿದ ಜಡ್ಜ್ ಆದೇಶ ಬರೆಸಲು ಮುಂದಾದ್ರು. ಆಗಲೂ ಬಿಕ್ಕಿ ಬಿಕ್ಕಿ ಅಳುತ್ತಲೇ ಇನ್ನಷ್ಟು ಮನವಿ ಮಾಡಿಕೊಂಡ್ರು ರನ್ಯಾ.
ತನಿಖೆಗೆ ಸಹಕಾರ ಕೊಟ್ಟಿದ್ದೇನೆ. ಕೆಲ ದಾಖಲೆಗಳಿಗೂ ಸಹಿ ಹಾಕಿದ್ದೇನೆ. DRI ಅಧಿಕಾರಿಗಳ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದೇನೆ. ಬಲವಂತವಾಗಿ ಕೆಲ ದಾಖಲೆಗಳಿಗೆ ಸಹಿ ಮಾಡಿಸಿಕೊಂಡಿದ್ದಾರೆ. ನನ್ನ ಮನೆ ಯಾಕೆ ಮ್ಯಾಪಿಂಗ್ ಮಾಡ್ತಿದ್ದಾರೆ ಗೊತ್ತಿಲ್ಲ.
ರನ್ಯಾ ಮಾತುಗಳನ್ನು ಕೇಳಿದ ಬಳಿಕ DRI ಅಧಿಕಾರಿಗಳು ನೀಡಿದ ವಿಡಿಯೋ ರೆಕಾರ್ಡ್ ನೋಡಿದ ಜಡ್ಜ್ ಮಾರ್ಚ್ 24ರವರೆಗೂ ರನ್ಯಾಗೆ ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಿದ್ರು. ಕೋರ್ಟ್ನಿಂದ ಜೈಲಿಗೆ ಹೋಗುವಾಗಲೇ ಹೈಕೋರ್ಟ್ನಲ್ಲಿ ಪ್ರಕರಣಕ್ಕೆ ತಡೆ ಕೋರಿ ಹಾಗೂ ಬಂಧನ ಪ್ರಶ್ನಿಸಿ ಅರ್ಜಿ ಹಾಕುವ ವಕಾಲತ್ತಿಗೆ ರನ್ಯಾ ಸಹಿ ಹಾಕಿದ್ರು. ಈ ಮಧ್ಯೆ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯದಲ್ಲಿ ನಾಳೆ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಏನಾಗುತ್ತೆ ಅನ್ನೋ ಟೆನ್ಷನ್ ಮಧ್ಯೆಯೇ ಪರಪ್ಪನ ಅಗ್ರಹಾರ ಸೇರಿದ್ದಾಳೆ Ranya. Bureau report, News 18.